ಈ ಪತ್ರಿಕಾಗೋಷ್ಠಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಪತ್ರಿಕೆಯ ಗೋಷ್ಠಿಯ ಉದ್ದೇಶ, ಈಗಾಗಲೇ ತಾವು ಫ್ಲೆಕ್ಸು ಮತ್ತು ಬ್ಯಾನರ್ನಲ್ಲಿ ಕಂಡುಕೊಂಡಂಗ ಅಥವಾ ತಿಳ್ಕೊಂಡಂಗ, ನಾವು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಅವರ ನೇತೃತ್ವದಲ್ಲಿ ಈ ಉತ್ತರ ಕರ್ನಾಟಕ ಭಾಗದಲ್ಲಿ, ವಿಶೇಷವಾಗಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಈ ವೃತ್ತಿಪರ ಶಿಕ್ಷಣದಿಂದ, ಪ್ರವೇಶದಿಂದ ವಂಚಿತರಾಗ್ತಕ್ಕಂಥ ಭಾಳಷ್ಟು ಈ ಭಾಗದ ಬಡ ಕುಟುಂಬದಿಂದ ಬರ್ತಕ್ಕಂಥ ಶೋಷಿತ ಸಮುದಾಯ, ಹಿಂದುಳಿದ ವರ್ಗಗಳ ಮತ್ತು ಅಲ್ಪಸಂಖ್ಯಾತರ ಕುಟುಂಬದಿಂದ ಬರ್ತಕ್ಕಂಥ ಮಕ್ಕಳಿಗೆ ಒಂದೇನಾದರೂ ಶೈಕ್ಷಣಿಕ ಅಭಿವೃದ್ಧಿ ಮಾಡಬೇಕು, ಅನುಕೂಲ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಒಂದು ಶಿಕ್ಷಣ ಸಂಸ್ಥೆಯನ್ನು ಅವರ ಮಾರ್ಗದರ್ಶನದಲ್ಲಿ ಒಂದು ಪ್ರಾರಂಭ ಮಾಡಿ, ಅದು 2-3 ವರ್ಷಗಳ ಹಿಂದಿನ ಒಂದು ಚಿಂತನೆ ಇದು.
3 ವರ್ಷ.
3 ವರ್ಷದ ಹಿಂದಿನ ಚಿಂತನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಏನು ತತ್ವ ಆದರ್ಶ ಇದೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ ಅಂತಕ್ಕಂಥದ್ದು. ಮತ್ತು ಸಾವಿರಾರು ವರ್ಷಗಳಿಂದ ಅಕ್ಷರ, ಅಧಿಕಾರ ಮತ್ತು ಸಂಪತ್ತಿನಿಂದ ಅವಕಾಶ ವಂಚಿತರಾದಂಥ ಒಂದು ಸಮುದಾಯಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕನ್ನೋ ಒಂದು ಮಹದಾಶೆ ಇಟ್ಕೊಂಡು ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರು, ಅವರು ಚಿಂತಕರು ಕೂಡ, ಸಾಮಾಜಿಕ ಒಂದು ಬದ್ಧತೆ ಉಳ್ಳಂಥ ನಾಯಕರು ಅವರು. ಅವ್ರ ಮಾರ್ಗದರ್ಶನದಲ್ಲಿ ಈ ಪ್ರಬುದ್ಧ ಭಾರತ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕುಷ್ಟಗಿ ತಾಲೂಕಿನ ಹೂಲಿಗೇರಿ ಗ್ರಾಮದ ವ್ಯಾಪ್ತಿಯಲ್ಲಿ 30 ಎಕರೆ ಒಂದು ಜಮೀನನ್ನು ಈ ಸಂಸ್ಥೆ ಕೆಳಗಡೆ ಖರೀದಿ ಮಾಡಿ ತಗೊಂಡು ಅದನ್ನು ಕೊಪ್ಪಳ ಜಿಲ್ಲೆಯಲ್ಲಿ ಈ ಸಂಸ್ಥೆಯನ್ನು ನೋಂದಣಿ ಮಾಡಿಸಿ, ಅದು ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಏನು ಏರಿಯಾ ಇದೆ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ಬಂದರೆ ಆ ಭಾಗದ ಜನರಿಗೆ ಅಲ್ಲದೇ ಈ ಆರ್ಟಿಕಲ್ 371J ಒಂದು ಏನು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಇದೆ, ಅದಕ್ಕೆ ಕೆಲವು ಪ್ರಿವಿಲೇಜಸ್ ಸಿಗ್ತದೆ ಅನ್ನೋ ಒಂದು ದೂರದೃಷ್ಟಿ ಇಟ್ಕೊಂಡು ಆ ಭಾಗದಲ್ಲಿನೇ ಇದನ್ನು ಸ್ಥಾಪನೆ ಮಾಡಿದ್ದಾಗಿದೆ. ಈಗ ಆ ಒಂದು ಸಂಸ್ಥೆಯ ಕೆಳಗಡೆ ಮುಂದಿನ ದಿನಮಾನಗಳಲ್ಲಿ, ಈಗಂತೂ ಪ್ರಾರಂಭದಲ್ಲಿಯೇ PU science college ಮತ್ತು hostel for girls and boys separate residential type ಅಲ್ಲಿ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮುಂದೆ ಹಂತ ಹಂತವಾಗಿ paramedical courses. Paramedical courses include lab technician, physiotherapy, diploma in nursing, BSc nursing, X-ray technician, ECG technician, these all coming under this paramedical courses. ಅವನ್ನು ಕೂಡ ಜೊತೆಗೆ polytechnic college, ITI college, degree courses, BA, BSc, BCom, BEd, BBA, BCW, BSW ಇಂಥವೆಲ್ಲನೂ ಹಂತ ಹಂತವಾಗಿ ಈ ಭಾಗದಲ್ಲಿ, ಈ ಗ್ರಾಮೀಣ ಭಾಗದಲ್ಲಿ ಬರ್ತಕ್ಕಂಥ ಏನು ಕೋರ್ಸ್ಗಳು ನಾವು ಧಾರವಾಡ ಅಥವಾ ಇನ್ನೊಂದು ಎಲ್ಲೆಲ್ಲಿ ಹೋಗಿ ಕಲಿಬೇಕಲ್ಲ, ಆ ಕೋರ್ಸ್ಗಳು ಇರ್ಲಾರ್ದೇ ನಮ್ಮ ಎಷ್ಟೋ ಬಡ ಕುಟುಂಬದಿಂದ ಬರೋರು ಡ್ರಾಪ್ ಆಗಿಬಿಡ್ತಾರೆ. ಆ ರೀತಿ ಆಗಬಾರ್ದು ಅನ್ನೋ ಸ್ವಲ್ಪ ಆ ಬೇಡಿಕೆನ ಯಾವುದೇ ರೀತಿಯಿಂದ ಬಡ ಕುಟುಂಬದ ಮಕ್ಕಳಿಗೆ ಅನುಕೂಲ ಆಗಿರೋ ರೀತಿ ನಿಂತವು. ಸಾಧ್ಯ ಆದರೆ ಮುಂದಿನ ದಿನಮಾನಗಳಲ್ಲಿ ಎಲ್ಲನೂ ನಾವು ಅಂದ್ಕೊಂಡಂಗೆ ಪೂರಕವಾಗಿ ಅಭಿವೃದ್ಧಿ ಹೊಂದಿದ್ದಾದರೆ ನ್ಯಾಚುರಲಿ ಮುಂದೆ ಒಂದು ರೂರಲ್ ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಬೇಕನ್ನೋದು ಒಂದು ಉದ್ದೇಶ. ರೂರಲ್ ಇಂಜಿನಿಯರಿಂಗ್ ಕಾಲೇಜ್ ಹಂತ ಹಂತವಾಗಿ, ನಾ ಎಲ್ಲನೂ ಇವತ್ತೇ ಮಾಡ್ತೀನಿ, ಇದೇ ವರ್ಷ ಮಾಡ್ತೀನಿ ಅಂತ ಆಗ್ತಲ್ಲ. Gradually, as and when the situation and the time permits, ಆಗ ಮಾಡ್ತೀವಿ. ಆ ಒಂದು ಎಲ್ಲ ಹಿನ್ನೆಲೆ ಇಟ್ಟುಕೊಂಡು ಈ ಒಂದು ಶಿಕ್ಷಣ ಸಂಸ್ಥೆಯನ್ನು ಡಾಕ್ಟರ್ ಎಚ್.ಸಿ. ಮಾದಪ್ಪ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಸ್ಥಾಪನೆ ಮಾಡಿ, ಅದನ್ನು ಕಟ್ಟಡಗಳ ಭೂಮಿ ಪೂಜೆ ದಿನಾಂಕ 4ನೇ ತಾರೀಕು ಫೆಬ್ರವರಿ, ಅದು ಹುಲಿಗೇರಿ ಸೀಮೆ ವ್ಯಾಪ್ತಿಯೊಳಗೆ ಬರ್ತದೆ. ಇಳಕಲ್ಲಿಂದ 6 ಕಿಲೋಮೀಟರ್ ದೂರದಲ್ಲಿ ಇದೆ, ಉಚ್ಚನೂರು ರೋಡಿಗೆ. ಅಲ್ಲಿ ದಿನಾಂಕ 4ನೇ ತಾರೀಕಿನಂದು ಇದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಬಂತೆ ಸಂಘಪಾಲ್ಜಿ ಅಂತ ನಮ್ಮ ಬೌದ್ಧ ಧರ್ಮದ ಬಿಕ್ಕುಗಳು ಬರ್ತಾರೆ. ನಮ್ಮ ಈ ಭಾಗದ ನಡೆದಾಡು ದೇವರಂತಕ್ಕಂಥ ಪೂಜ್ಯ ಶ್ರೀ ಮಣಿಪುರ ಗುರುಮಹಾಂತ ಸ್ವಾಮಿಗಳವರು ಸಾನ್ನಿಧ್ಯವನ್ನು ವಹಿಸ್ತಾರೆ. ಮತ್ತು ಭೂಮಿ ಪೂಜೆಗಾಗಿ ಕರ್ನಾಟಕ ಸರ್ಕಾರದ ವಿವಿಧ ಖಾತೆಗಳ ಮಂತ್ರಿಗಳು, ಆ ಪೈಕಿ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು, ಗೃಹ ಸಚಿವರು, ಆಮೇಲೆ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರು, ಶ್ರೀ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿಯವರು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು, ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರು, ಕನ್ನಡ ಮತ್ತು ಸಂಸ್ಕೃತಿ ಅಲ್ಲದೆ ಮತ್ತು ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು ಮತ್ತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಬರ್ತಾರೆ. ನಮ್ಮ ಅಬಕಾರಿ ಸನ್ಮಾನ್ಯ ಶ್ರೀ RB Timmapur ಸಾಹೇಬರು ಬರ್ತಾರೆ. ಮತ್ತು ನಮ್ಮ ಕುಷ್ಟಗಿ ಕ್ಷೇತ್ರದ ಮತಕ್ಷೇತ್ರದ ಶಾಸಕರು ಮತ್ತು ಮುಖ್ಯ ಸಚೇತಕರು ಆದಂಥ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಎಚ್ ಪಾಟೀಲ್ರು ಅವರು ಬರ್ತಾರೆ. ಮತ್ತು ಮಾಜಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರು ಬರ್ತಾರೆ. ಮತ್ತು ನಮ್ಮ ಕುಣಗಲ್ ಮತಕ್ಷೇತ್ರದ ಮಾಜಿ ಶಾಸಕರಾದಂಥ ಸನ್ಮಾನ್ಯ ಶ್ರೀ ದೊಡ್ಡನಗೌಡ ಜಿ ಪಾಟೀಲ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಮತ್ತು ನಮ್ಮ ಬಿಜಾಪುರ ಜಿಲ್ಲೆಯ ಶ್ರೀ ರಾಜು ಆಲ್ಗೂರ್, ಮಾಜಿ ಶಾಸಕರು ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬಿಜಾಪುರ ಜಿಲ್ಲೆ, ಅವರು ಕೂಡ ಆಗಮಿಸ್ತಾರೆ. ಈ ಎಲ್ಲ ಗಣ್ಯಮಾನ್ಯರ ಜೊತೆಗೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂಥ ಎಲ್ಲ ಗಣ್ಯಮಾನ್ಯರು, ಪ್ರಗತಿಪರ ಚಿಂತಕರು, ಸಂಘಟನೆಗಳ ಮುಂಚೂಣಿ ನಾಯಕರುಗಳು ಮತ್ತು ಎಲ್ಲ ಶೈಕ್ಷಣಿಕ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಶಿಕ್ಷಣ ಪ್ರೇಮಿಗಳು, ಪ್ರಗತಿಪರರು ಎಲ್ಲರೂ ಪಾಲ್ಗೊಳ್ತಾರೆ. ಅದಕ್ಕೆ ತಾವು ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕು, ಬಂದು ಆ ಕಾರ್ಯಕ್ರಮಕ್ಕೆ ಸಹಕರಿಸ್ಬೇಕಂತ ವಿನಂತಿ ಮಾಡ್ತೀನಿ.
ಇದೇ ಭಾಗದವನಾಗಿರೋದ್ರಿಂದ ಮತ್ತು ಮೇಲಾಗಿ ಈ ಕಾಲೇಜ್ ಇಲ್ಲಿನೇ ಪದವಿ ಪಡ್ಕೊಂಡು ಧಾರವಾಡದಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮುಗಿಸ್ಕೊಂಡು ಲೆಕ್ಚರರ್ ಆಗಿ ಸೇವೆ ಮಾಡಿ ಮುಂದೆ KAS ಪಾಸಾಗಿ ಅಧಿಕಾರಿಯಾಗಿ ಸೀನಿಯರ್ KAS officer ಆಗಿ ನಿವೃತ್ತಿಯಾಗಿ ಸುಮಾರು 15 ವರ್ಷ ಆಗ್ಲಿಕ್ಕೆ ಬಂತು. ಇವಾಗ ನಮ್ಮದು ಮೊದಲಿಂದ ಒಂದು ಕನಸಿತ್ತು, ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು. ಅಂದ್ಕೊಂಡಂಗೆ ಆಗಿದ್ರೆ ಇಷ್ಟೊತ್ತಿಗೆ ಒಂದು 20 ವರ್ಷ ಆಗ್ತಿತ್ತೇನೋ. ಆದರೆ ಯಾವುದಕ್ಕೂ ಕಾಲ ಕೂಡಿ ಬರಬೇಕು ಅಂತ ಏನು ಹೇಳ್ತಾ ಇದ್ದಾರೆ ಹಿರಿಯರು, ಅದು ತಡವಾದ್ರೂ ಚಿಂತೆ ಇಲ್ಲ. ಒಬ್ಬ ಸಮರ್ಥ ನಾಯಕರ ಮಾರ್ಗದರ್ಶನದಲ್ಲಿ ಈ ಸಂಸ್ಥೆ ಹುಟ್ಟು ಹಾಕ್ತಾ ಇದ್ದೀವಿ ನಾವು ಎಲ್ಲರೂ ಸೇರ್ಕೊಂಡು. ಅವರ ಒಂದು ಪ್ರೇರಣೆ ನಮಗೆ ಸದಾ ಇದ್ದೇ ಇರ್ತದೆ, ಜೊತೆಗೆ ಅವರ ಬೆಂಬಲ ಕೂಡ ಇರ್ತದೆ ಎನ್ನುವಂಥ ಒಂದು ಆಶಾಭಾವನೆಯಿಂದ ಈ ಒಂದು ಶಿಕ್ಷಣ ಸಂಸ್ಥೆಗೆ ನಾವು ಸುಮಾರು 30 ಎಕರೆ ಜಮೀನನ್ನು KKRDB ಅಂದರೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಪ್ರದೇಶ ಏನು ಬರ್ತದೆ 6 ಜಿಲ್ಲೆಗಳದ್ದು, ಅದ್ರದ್ದು ಅನುದಾನ ನಮಗೆ ಲಭ್ಯ ಆಗಲಿ ಅನ್ನೋ ಕಾರಣಕ್ಕೆ ಕುಷ್ಟಗಿ ತಾಲೂಕಿನ ಹುಲ್ಗೆರೆ ಗ್ರಾಮದ ಒಂದು ಸರ್ವೆ ನಂಬರನ್ನು ಖರೀದಿ ಮಾಡಿದೆ.
ಇಲ್ಕಲ್ಲಲ್ಲಿ ಮಾಡ್ಬೋದಾಗಿತ್ತು, ಆದರೆ ನಮಗೆ ಈ ಭಾಗ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ಬರೋದಿಲ್ಲ ಅದು. ಹಾಗಾಗಿ ಇಲ್ಕಲ್ಗೆ ಸಮೀಪವಾಗಿರಬೇಕು, ನಮಗೆ ಅನುದಾನವೂ ಸಿಕ್ಕಿರಬೇಕು. ಜೊತೆಗೆ ಈ ಭಾಗದ ನಮ್ಮ ಕಾರ್ಯದರ್ಶಿಗಳು ಹೇಳಿದ ಹಾಗೆ ಏನು ರೂರಲ್ ಏರಿಯಾದಲ್ಲೇ ಜಾಸ್ತಿ ಬರ್ತವೆ. ಈ ಕಡೆ ಇಳಕಲ್ ಬರ್ತದೆ, ಇದನ್ನು ಇತ್ತೀಚೆಗೆ ತಾಲೂಕಾಗಿರೋದ್ರಿಂದ ಭವಿಷ್ಯದಲ್ಲಿ ಇದಕ್ಕೂ ಒಂದು ಒಳ್ಳೆ ಉಜ್ವಲ ಭವಿಷ್ಯ ಇದೆ. ಗ್ರನೈಟ್ ಹಿಂದೆ ಸಾರಿಗೆ ಪ್ರಸಿದ್ಧ ಆಗಿತ್ತು, ಈಗ ಗ್ರನೈಟ್ಗೆ ಪ್ರಸಿದ್ಧ ಆಗಿದೆ. ಶಿಕ್ಷಣ ಸಂಸ್ಥೆಗಳು ಕೂಡ ಬರ್ತಾ ಇದ್ದಾವೆ. ಮುಂದೆ ಭವಿಷ್ಯದಲ್ಲಿ ಶಿಕ್ಷಣ ಕ್ಷೇತ್ರ ಇನ್ನೂ ವ್ಯಾಪಕವಾಗಿ ಬೆಳೀಲಿಕ್ಕೆ ಅವಕಾಶ ಇದೆ. ಎಲ್ಲೇ ಹುನಗುಂದ ತಾಲೂಕಿದೆ, ಇಳಕಲ್ ತಾಲೂಕಿದೆ, ಕುಷ್ಟಗಿ ತಾಲೂಕ ಇದೆ. ಜೊತೆಗೆ ಹನುಮಸಾಗರ್ನು ಕೂಡ ಮುಂದೆ ಒಂದು ದಿವಸ ತಾಲೂಕು ಆಗ್ಬಹುದು. ಹೀಗಾಗಿ ಅಲ್ಲಿ ಬರ್ತಕ್ಕಂಥ ಗ್ರಾಮೀಣ ಪ್ರದೇಶಗಳ ಮಕ್ಕಳಿಗೆ ನಾವು ಇದನ್ನ ಪ್ರಬುದ್ಧ ಭಾರತ ಶಿಕ್ಷಣ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂತ ನಾಮಕರಣ ಮಾಡ್ಕೊಂಡಿದ್ದೇವೆ. ಶಿಕ್ಷಣದ ಜೊತೆ ಜೊತೆಗೆ ಗ್ರಾಮೀಣ ಅಭಿವೃದ್ಧಿ ಕೂಡ, ಅಂದ್ರೆ ಅಲ್ಲಿ ಬರ್ತಕ್ಕಂಥ ಕೆಲವು ಗ್ರಾಮೋದ್ಯೋಗ ಈಗ ಅವೆಲ್ಲ ನಶಿಸಿ ಹೋಗ್ತಾ ಇದ್ದಾವೆ. ಈ ಕಾರ್ಪೆಂಟ್ರಿ ಆಗಲಿ, ಕಮ್ಮಾರಿಕೆ ಆಗಲಿ, ಆಮೇಲೆ ಕುಂಬಾರಿಕೆ ಅಂತ ನಾವೇನು ಹೇಳ್ತೀವಿ, ಇಂಥ ಕೆಲವು ಕರಕುಶಲ ಕೈಗಾರಿಕೆಗಳನ್ನ ಗುರುತಿಸಿ ಅವುಗಳಲ್ಲೂ ಕೂಡ ತರಬೇತಿ ಕೊಟ್ಟರೆ ಬಹುಶಃ ಅದನ್ನು ಕೂಡ ಇವತ್ತು ಹೆಚ್ಚು ಏನು ಪ್ರಸಿದ್ಧಿ ಪಡಿತಾ ಇದ್ದಾವೆ. ಈ ನೇಕಾರಿಕೆ ತಮಗೆ ಗೊತ್ತಿದೆ, ಇದು ನೇಕಾರಿಕೆಗೆ ಪ್ರಸಿದ್ಧವಾದಂಥ ಸ್ಥಳ. ಎಲ್ಲೋ ಒಂದು ಸ್ವಲ್ಪ ಇರ್ಬೋದು, ಆ ಹಿಂದೆ ಕೈಮಗ್ಗದಿಂದ ನೇಯ್ದು ಮಾಡ್ತಕ್ಕಂಥ ಸೀರೆ ಸಿಗ್ಬೋದೇನೋ, ನಮಗೆ ಬಹಳ ದಿವಸದಿಂದ ಸಂಪರ್ಕ ಇಲ್ಕಲ್ನಿಂದ ತಪ್ಪು ಹೋಗಿದೆ. ಈಗ ಮತ್ತೆ ಪುನಃ ಅದನ್ನ ನಾನು ನಮ್ಮ ಸ್ನೇಹಿತರ ಮುಖಾಂತರ ತಿಳ್ಕೋಬೇಕಾಗಿದೆ. ಹಾಗಾಗಿ ಆ ಒಂದು ಪುರಾತನ ಒಂದು ಕಲೆ ಏನಿದೆ ಅದು ಮುಂದುವರೆದ್ರೆ ಅದರ ಒಂದು ಪಳೆಯುಳಿಕೆ ಮುಂದೂ ಕೂಡ ಗೊತ್ತಾಗ್ತದೆ ಬರ್ತಕ್ಕಂಥ ಜನ್ರೇಷನ್ಗೆ. ಅವ್ರು ಯಾವ ರೀತಿ ಅದನ್ನ ನೇಯ್ಗೆ ಮಾಡ್ತಾ ಇದ್ರು, ಅದರ ಕಲಾತ್ಮಕ ಒಂದು ಪ್ರಬಲ ಇಚ್ಛೆ ನಮ್ಮ ಮಹಾದೇವಪ್ಪ ಸಾಹೇಬರು 3 ವರ್ಷದಿಂದ ಚರ್ಚೆ ಆಗಿ ಈ ಒಂದು ವರ್ಷದ ಹಿಂದೆ ಬಹಳ ಗಂಭೀರವಾಗಿ ಅದನ್ನು ಚರ್ಚೆ ಮಾಡಿ, ಇಲ್ಲ ಈ ಭಾಗದಲ್ಲಿ ನೀವು ಆಸಕ್ತಿ ವಹಿಸಿದರೆ ಅದಕ್ಕೆ ಬೆಂಬಲವಾಗಿ ನಾನು ನಿಲ್ತೀನಿ, ನೀವು ಮುಂದುವರೆದು ಮಾಡಿ ಅಂತ ಹೇಳಿದ ಮೇಲೆ ಈ ಯುವಕರ ಒಂದು ಗುಂಪು ಮುಂದೆ ಬಂದು ಅದ್ರ ಜೊತೆಗೆ ನಾವು ಕೂಡ ಸೇರಿಕೊಂಡು ಈ ಕೆಲಸಕ್ಕೆ ಮುಂದಾಗಿದ್ದೀವಿ. ಪ್ರಾರಂಭದಲ್ಲಿ PUC science, pre university science ಕೋರ್ಸಸ್ಸನ್ನು ಶುರು ಮಾಡಬೇಕು, ಹಾಸ್ಟೆಲ್ ಇಟ್ಕೊಂಡು, ಅಂದರೆ ಗ್ರಾಮೀಣ ಟೈಪ್ ಆಗಿ ಮಾರ್ಪಡಿಸಿ ಅಭಿವೃದ್ಧಿಪಡಿಸಬೇಕು ಅಂತ ಈ ಉದ್ದೇಶ ಇಟ್ಕೊಂಡು ಆ ಶಿಕ್ಷಣ ಸಂಸ್ಥೆ ಪ್ರಾರಂಭ ಆಗ್ತಾ ಇದೆ. ಅದರ ಭೂಮಿ ಪೂಜೆ 4ನೇ ತಾರೀಕು 11 ಗಂಟೆಗೆ ಅಂತ ನಮ್ಮ ಕಾರ್ಯದರ್ಶಿಯವರು ಹೇಳಿದ್ದಾರೆ. ಅದರ ಸಾನ್ನಿಧ್ಯವನ್ನು ಕೂಡ ವಹಿಸ್ತಕ್ಕಂಥ ಪರಮ ಪೂಜ್ಯ ಗುರೂಜಿಗಳಿದ್ದಾರೆ. ಕರ್ನಾಟಕ ಸರ್ಕಾರದ ಪ್ರಮುಖ ಇಲಾಖೆಗಳ ಮಂತ್ರಿ ಮಹೋದಯರು ಕೂಡ ಬರ್ತಾ ಇದ್ದಾರೆ. ಕೆಲವರು ಈಗಾಗಲೇ ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕೆಲಸ ಮಾಡ್ತಕ್ಕಂಥವ್ರು ಕೂಡ ಬರ್ತಾ ಇದ್ದಾರೆ. ಇವರೆಲ್ಲರ ಒಂದು ಮಾರ್ಗದರ್ಶನ ಮತ್ತು ಅವರ ಒಂದು ವಿಚಾರಗಳು ನಮಗೆ ಸಿಕ್ಕು ಈ ಸಂಸ್ಥೆ ಪ್ರಬುದ್ಧಮಾನಕ್ಕೆ ಬರಲಿ ಅಂತ ಆಸೆ ಇಟ್ಕೊಂಡು ತಮ್ಮ ಮುಖಾಂತರ ಇದಕ್ಕೆ ಹೆಚ್ಚಿನ ಪ್ರಚಾರ ಸಿಗಬೇಕು ಅಂತ ನಾವು ಬಯಸ್ತಾ ಇದ್ದೇವೆ. ಯಾಕಂದರೆ ಪತ್ರಿಕಾ ಮಾಧ್ಯಮ ಆಗಲಿ, ಇವತ್ತು ಸೋಷಿಯಲ್ ಮೀಡಿಯಾ ಆಗಲಿ ಬಹಳ ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಪತ್ರಿಕಾ ಮಾಧ್ಯಮಕ್ಕಿಂತ ಈ ಸೋಷಿಯಲ್ ಮೀಡಿಯಾ ಬಹಳ ಇಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದೆ. ಅದರ ಮುಖಾಂತರ ಇಂಥ ಒಂದು ಶಿಕ್ಷಣ ಸಂಸ್ಥೆ ಈ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾ ಇದೆ ಅನ್ನುವಂಥದ್ದು ಗೊತ್ತಾದರೆ ಬಹುಶಃ ಅದರ ಒಂದು ಅಭ್ಯುದಯ ಸಾಧ್ಯ ಆಗ್ತದೆ, ಹೆಚ್ಚು ಜನಪ್ರಿಯ ಆಗ್ತದೆ ಮತ್ತು ಅದನ್ನು ನಾವು ಸಮರ್ಥವಾಗಿ ನಿಭಾಯಿಸ್ಕೊಂಡು ಹೋಗಲಿಕ್ಕೆ ಕೂಡ ಒಂದು ತಮ್ಮೆಲ್ಲರ ಒಂದು ಇದನ್ನು ಕೂಡ ಬೇಕಾಗ್ತದೆ, ಪ್ರತಿಕ್ರಿಯೆ. ಏನೋ ಶಿಕ್ಷಣ ಸಂಸ್ಥೆಗಳನ್ನು ಬಹಳ ಜನ ಕಟ್ಟಿದ್ದಾರೆ, ಯಶಸ್ವಿಯಾಗಿಯೂ ಕೂಡ ಕೆಲವು ನಡೆದಿದ್ದಾವೆ, ಒಳ್ಳೆ ರಿಸಲ್ಟು ಕೂಡ ಬರ್ತದೆ, ಮಕ್ಕಳು ಪ್ರತಿಭಾವಂತ ಮಕ್ಕಳು ಮುಂದೆ ಬರ್ತಾ ಇದ್ದಾರೆ. ಜೊತೆಗೆ ಅವ್ರ ಜೊತೆಗೆ ನಮ್ಮದು ಕೂಡ ಒಂದು ಸಂಸ್ಥೆ ಅಸ್ತಿತ್ವಕ್ಕೆ ಬಂದು ಅದು ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದಂಥ ಹೆಜ್ಜೆಗಳನ್ನು ಗುರುತಿಸಿಕೊಂಡು ಬೆಳೀಲಿ ಅಂತ ನಾವು ಈ ಪ್ರಯತ್ನಕ್ಕೆ ಕೈ ಹಾಕಿದ್ದೀವಿ. ಹೆಜ್ಜೆ ಹೆಜ್ಜೆಗೂ ತಮ್ಮ ಒಂದು ಸಲಹೆನೂ ಕೂಡ ಬೇಕಾಗ್ತದೆ. ಪತ್ರಿಕಾ ರಂಗದಲ್ಲಿ ತಾವು ತೊಡಗಿಸಿಕೊಂಡಿರೋದ್ರಿಂದ ಆಯಾಯ ಪ್ರದೇಶದಲ್ಲಿ ಏನು ನಡೀತಾ ಇದೆ ನಮ್ಮ ಸುತ್ತಮುತ್ತ ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡವರು ತಾವಾಗಿರೋದ್ರಿಂದ ನಮ್ಮ ಜೊತೆಗೆ ಸಂವಾದ ನಡೆಸ್ತಾ ಇದ್ದರೆ ನಮಗೂ ಕೂಡ ಒಂದು ಒಳ್ಳೆಯ ಮಾರ್ಗದರ್ಶನ ಸಿಕ್ಕಂಗಾಗ್ತದೆ, ಶಿಕ್ಷಣದಲ್ಲಿ ಸುಧಾರಣೆ ತರ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳ್ತಾ, ತಾವು 4ನೇ ತಾರೀಕಿಗೆ ಬಂದು ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಹೋಗಲಿಕ್ಕೆ ಸಹಕರಿಸಬೇಕು. ಜೊತೆಗೆ ಅದರ ಒಂದು ಪ್ರಚಾರವನ್ನು ತಮ್ಮ ಪತ್ರಿಕೆಗಳ ಮುಖಾಂತರ ಹೆಚ್ಚು ಪ್ರಚುರಪಡಿಸಬೇಕು ಅನ್ನುವಂಥ ವಿಚಾರವನ್ನು ನಾನು ತಮ್ಮಲ್ಲಿ ಹೇಳ್ಕೊಳ್ತಾ ವಿನಂತಿ ಮಾಡ್ಕೊಳ್ತೀನಿ. ಅವತ್ತಿನ ದಿವಸ ತಾವು ದಯವಿಟ್ಟು ಆಗಮಿಸಬೇಕು ಅಂತ ಹೇಳ್ಕೊಂಡು.
ಮತ್ತು.